ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ನಲ್ಲಿ ವಂದನ ಅವರು, ನೋಡು ಶ್ರಾವಣಿ, ನೀವಿಬ್ರು ಹೊಸದಾಗಿ ಮದುವೆ ಆಗಿದ್ದೀರಲ್ವಾ, ಅದಕ್ಕೆ ಅಮ್ಮ ಹನಿಮೂನ್ಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ರು ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಶ್ರಾವಣಿಗಂತೂ ತುಂಬಾ ಖುಷಿ ಆಗುತ್ತೆ. ಹೌದಾ ಅಜ್ಜಿ ಅಂತ ಕೇಳ್ತಾರೆ. ಆಗ ಅಜ್ಜಿ ಎರಡು ಜೋಡಿ ಯಾರು ಅಂತ ಕೇಳ್ತಾರೆ. ಆಗ ಲಲಿತಾದೇವಿ, ಒಂದು ನೀನು ಮತ್ತೆ ಸುಬ್ಬು, ಇನ್ನೊಂದು ಸುಬ್ಬು ತಂಗಿ ಮತ್ತೆ ಅವಳ ಗಂಡ, ಎರಡು ಜೋಡಿಗಳು ಹೊಸದಾಗಿ ಮದುವೆ ಆಗಿದ್ರು ಅಲ್ವಾ, ನೀವಿಬ್ಬರು ಹನಿಮೂನ್ಗೆ ಹೋಗಿ ಬನ್ನಿ ಅಂತ ಹೇಳ್ತಾರೆ. ಆಗ ಶ್ರಾವಣಿಗೆ ತುಂಬಾ ಖುಷಿ ಆಗುತ್ತೆ. ಆಗ ಸುಬ್ಬು, ಅಮ್ಮ ಅದಲ್ಲ, ಯಾಕೆ ನನಗೆ ಇಲ್ಲೇ ಕೆಲ್ಸ ತುಂಬಾ ಇದೆ, ಹೊಸ ಪ್ರಾಜೆಕ್ಟ್ ಬೇರೆ ಶುರು ಆಗ್ತಾ ಇದೆ, ಯಜಮಾನ್ರ ಜೊತೆನೆ ನಾನು ಇರ್ಬೇಕು, ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ ಅಂತ ಸುಬ್ಬು ಹೇಳ್ತಾರೆ. ಆಗ ಲಲಿತಾದೇವಿ, ಏನೋ ವೀರು ನಿನ್ನ ಅಳಿಯ ಹಳೇ ಕಾಲದವ್ರ ತರ ಮಾಡ್ತಾನೆ ಅಲ್ವಾ, ಹೊಸದಾಗಿ ಮದ್ವೆ ಆದವ್ರು ಹೊರಗಡೆ ಸುತ್ತಾಡ್ಕೊಂಡ್ ಬರ್ಲಿ ಅಂತ ನಾನ್ ಹೇಳಿದ್ರೆ ಇವನು ಯಜಮಾನ್ರ ಜೊತೆ ಇರ್ಬೇಕಂತೆ, ಯಜಮಾನ್ರ ಜೊತೆ ಏನೋ ನಿಂದು, ನೋಡೋ ವೀರು ಇವನು ಯಾಕೆ ಈ ರೀತಿ ಮಾಡ್ತಾ ಇದ್ದಾನೆ ಅಂತ ಇಲ್ಲಿ ಲಲಿತಾದೇವಿಯವರು ಕೇಳ್ತಾರೆ. ಆಗ ವೀರು ವೀರು ಅವರು, ನೋಡಿ ಅತ್ತೆ ಹೇಳ್ತಾ ಇದ್ದಾರೆ ಅಂದ್ರೆ ಅವ್ರು ಹೇಳ್ದ ಹಾಗೆ ಮಾಡಿ, ಅತ್ತೆ ಎಲ್ಲದಕ್ಕೂ ಒಳ್ಳೇದೇ ಮಾಡ್ತಾರೆ, ನೋಡಿ ನೀವಿಬ್ರು ಹೋಗ್ ಬನ್ನಿ, ಹನಿಮೂನ್ಗೆ ಹೋಗಿ ಬನ್ನಿ, ಎಲ್ಲ ಒಳ್ಳೇದಾಗತ್ತೆ, ಕೆಲ್ಸ ಆಮೇಲೆ ನೋಡ್ಕೊಂಡ್ರಾಯ್ತು ಅಂತ ವೀರು ಹೇಳೇ ಬಿಡ್ತಾರೆ. ಆಗ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ವಿಜಿಗಂತೂ ತುಂಬಾ ಶಾಕ್ ಆಗುತ್ತೆ. ವೀರು ಈ ರೀತಿ ಹೇಳಿಬಿಟ್ನಾ ಅಂತ ವಿಜಿ ಶಾಕ್ ಅಲ್ಲಿ ನೋಡ್ತಾ ಇರ್ತಾರೆ. ಶ್ರಾವಣಿಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅಂತೂ ಒಳ್ಳೇದೇ ಆಗುತ್ತೆ ಅಂತ ಖುಷಿಯಲ್ಲಿ ಶ್ರಾವಣಿ ಮತ್ತೆ ಸುಬ್ಬು ಮನೆಗೆ ಹೊರಡ್ತಾರೆ. ಈ ಕಡೆ ಸುಬ್ಬು ಮತ್ತೆ ಶ್ರಾವಣಿ ಮನೆ ಹತ್ರ ಆಟೋದಲ್ಲಿ ಬರ್ತಾರೆ. ಇಲ್ಲಿ ಕಾಂತಮ್ಮ ಮತ್ತೆ ಸುಂದ್ರ ಇಬ್ರು ಕಾಯ್ತಾ ಇರ್ತಾರೆ. ಇವರಿಬ್ರು ಆಟೋದಲ್ಲಿ ಬಂದಿರೋದನ್ನ ನೋಡಿ ಶಾಕ್ ಆಗುತ್ತೆ. ಏನಮ್ಮ ಏನ್ಮ ಮಮ್ಮಿ ಇವ್ರು ದುಡ್ಡಿಲ್ಲ ದುಡ್ಡಿಲ್ಲ ಅನ್ಕೊಂಡು ಆಟೋದಲ್ಲಿ ಬರ್ತಾ ಇದ್ದಾರೆ ಅಂತ ಇಬ್ರು ಮಾತಾಡ್ಕೊಂತ ಇರ್ತಾರೆ. ನಂತರ ಶ್ರಾವಣಿ ಸುಬ್ಬು ಮನೆ ಒಳಗೆ ಬರ್ತಾರೆ. ಆಗ ಧನಲಕ್ಷ್ಮಿ ಮಗಳು ಓಡಿ ಹೋಗಿ ಅತ್ತೆ ಸುಬ್ಬು ಮಾಮ ಅಂತ ತಪ್ಕೊಂತಾರೆ. ಆಗ ಸುಬ್ಬು, ಶ್ರಾವಣಿ ನಿನ್ಗೇನ್ ತಂದಿದ್ದೀನಿ ಗೊತ್ತಾ ಅಂತ ಕೇಳ್ತಾರೆ. ಆಗ ಸುಬ್ಬು ತಗೋ ಅಂತ ಟೆಡ್ಡಿ ಬೇರನ್ನ ಕೊಡ್ತಾರೆ. ಆಗ ಅವಳಿಗೆ ತುಂಬಾ ಖುಷಿ ಆಗುತ್ತೆ. ವಾವ್, ಎಷ್ಟ್ ಚೆನ್ನಾಗಿದೆ, thank you ಅತ್ತೆ, thank you ಮಾಮ ಅಂತ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಇದನ್ನ ನೋಡ್ತಾ ಇದ್ದ ಕಾಂತಮ್ಮ ಮತ್ತೆ ಈಗ ಸುಂದ್ರ ಹೇಳ್ತಾರೆ, ಮಮ್ಮಿ ನಿನಗೆ ಇದನ್ನ ಇಟ್ಕೊಂಡು ಜಗಳ ತೆಗಿಯೋಕೆ ಒಳ್ಳೆ ಐಡಿಯಾ ಸಿಕ್ತಲ್ವಾ, ಶುರು ಮಾಡ್ಕೋ, ನೀನು ಇದನ್ನ ಇಟ್ಕೊಂಡು ಒಂದು ಜಗಳನ ಶುರು ಮಾಡೇ ಬಿಡು ಮಮ್ಮಿ ಅಂತ ಇಲ್ಲಿ ಸುಂದ್ರ ಕಾಂತಮ್ಮಂಗೆ ಹೇಳ್ತಾರೆ.
ಆಗ ಕಾಂತಮ್ಮ ನೋಡ್ತಾ ಇರೋ, ಈಗ ನಿನ್ನ ಮಮ್ಮಿನ ಈ ಕಾಂತಮ್ಮ ಸ್ಟೈಲ್ ನೋಡೋ ಅಂತ ಇಲ್ಲಿ ಕಾಂತಮ್ಮ ಹೇಳ್ತಾರೆ. ಈ ಕಡೆ ಸುಬ್ಬು ಮತ್ತೆ ಶ್ರಾವಣಿ ಸೀದಾ ಒಳಗಡೆ ಬಂದಾಗ ಇಲ್ಲಿ ಕಾಂತಮ್ಮ ಅಂತೂ ವಿಶಾಲವಾದ ವಿಶಾಲಾಕ್ಷಿ ಬಾರೇ ಬಾರೇ ಅಂತ ಕೂಗ್ತಾರೆ. ಆಗ ವಿಶಾಲು ಮತ್ತೆ ಪದ್ದು ಧನಲಕ್ಷ್ಮಿ ಎಲ್ರು ಕೂಡ ಬರ್ತಾರೆ. ಆಗ ಕಾಂತಮ್ಮ ನೋಡೆ ವಿಶಾಲು ನೋಡೆ, ಇವ್ರ ದರ್ಬಾರು ನೋಡೆ, ಈಗ ಕೈಯಲ್ಲಿ ಕಾಸಿಲ್ದೆ ಇದ್ರು ನಿನ್ ಸೊಸೆ ಆಟೋದಲ್ಲಿ ಓಡಾಡಲು ಎಲ್ಲಿಂದ ಬರುತ್ತೆ, ಎಲ್ಲಿಂದ ಬಂತು? ದುಡ್ಡಿನ ಚಿಂತೆ ಗೊತ್ತಾ ಇವರಿಗೆ, ದುಡ್ಡಿನ ಬೆಲೆ ಗೊತ್ತಾ ಇವರಿಗೆ ನೋಡು ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಶ್ರಾವಣಿ ಮೇಲೆ ಕೂಗಾಡ್ತಾ ಇರ್ತಾರೆ ಕಾಂತಮ್ಮ. ಆಗ ಇಲ್ಲಿ ವಿಶಾಲು ಮತ್ತೆ ಧನಲಕ್ಷ್ಮಿ ಕೈಯಲ್ಲಿರುವ ಗೊಂಬೆನ ನೋಡಿ ಶಾಕ್ ಆಗುತ್ತೆ. ಅಷ್ಟೊಂದು ಗೊಂಬೆಗೆ ದುಡ್ಡು ಎಲ್ಲಿಂದ ಬಂತು ಇವಳಿಗೆ ಅಂತ ಅವರು ಕೂಡ ಯೋಚನೆ ಮಾಡ್ತಾ ನಿಂತ್ಕೊಂತಾರೆ. ಅಲ್ಲ ಸುಂದ್ರ ಹೇಳ್ತಾನೆ, ಅಲ್ಲ ಹೊರಗಡೆ ಹೋಗಿ ದುಡಿದ್ರೆ ಮಾತ್ರ ದುಡ್ಡಿನ ಬೆಲೆ ಗೊತ್ತಾಗೋದು ಅಂತ ಹೇಳ್ತಾರೆ ಇಲ್ಲಿ ಸುಂದ್ರ. ಆಗ ಅದನ್ನ ಕೇಳಿ ಶ್ರಾವಣಿ ಕರೆಕ್ಟ್ ಆಗಿ ಹೇಳಿದ್ರಿ ಅಲ್ವಾ, ಹೊರಗಡೆ ಹೋಗಿ ದುಡ್ದಿದ್ರೆ ಮಾತ್ರ ದುಡ್ಡಿನ ಬೆಲೆ ಮಾತ್ರ ಗೊತ್ತಾಗೋದು, ಮನೆ ಒಳಗಡೆ ಕೂತ್ಕೊಂಡಿದ್ರೆ ದುಡ್ಡಿನ ಬೆಲೆ ಎಲ್ ಗೊತ್ತಾಗುತ್ತೆ ಅಂತ ಸುಂದ್ರಗೆ ತಾಕ್ಸಿ ಇಲ್ಲಿ ಶ್ರಾವಣಿ ಹೇಳ್ತಾ ಇರ್ತಾರೆ. ಆಗ ಪದ್ದುಗೆ ಖುಷಿ ಆಗುತ್ತೆ, ಶ್ರಾವಣಿ ಅಮ್ಮ ಕರೆಕ್ಟ್ ಆಗಿ ಹೇಳ್ತಾ ಇದ್ರು ಅಂತ ಪದ್ದು ಒಳೊಳಗೆ ನಗ್ತಾ ಇರ್ತಾರೆ. ಈ ಕಡೆ ಸುಂದ್ರಗೆ ಯಾಕಾರು ನಾನು ಹೇಳಿದ್ನಪ್ಪ ಅಂತ ಮನ್ಸೊಳಗಡೆನೆ ನೋವಾಗ್ತಾ ಇರುತ್ತೆ. ಈ ಕಡೆ ಪದ್ದು ಅಂತೂ ತುಂಬಾ ಖುಷಿ ಆಗ್ತಾರೆ, ಶ್ರಾವಣಿ ದೇವತೆ ಅಂತವ್ರು, ಇವ್ರು ನಮ್ಮನೆ ಸೊಸೆ ಆಗಿದ್ದು ನಮ್ಮ ಪುಣ್ಯ ಅಂತ ಇಲ್ಲಿ ಪದ್ದು ಅನ್ಕೊಂತ ಇರ್ತಾರೆ. ಅಲ್ಲ ಅಲ್ಲ ಕಾಂತಮ್ಮ ಅವ್ರೆ, ನೀವು ಈ ರೀತಿ ಹೇಳ್ತಾ ಇದ್ದೀರಲ್ವಾ ಹೊರಗಡೆ ಹೋಗಿ ದುಡಿಬೇಕು ಅಂತ, ನೋಡಿ ನೀವ್ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ಪದೇ ಪದೇ ಏನಕ್ಕೆ ಜಗಳ ಎತ್ತುತ್ತಾ ಇರ್ತೀರಾ, ಕಾರಣನೇ ಇಲ್ಲದೆ ಜಗಳ ಮಾಡ್ಬೇಕು ಅಂದ್ರೆ ಹೇಳಿ, ನಾನು ರೆಡಿ ಇದ್ದೀನಿ ಜಗಳ ಮಾಡಕ್ಕೆ, ನಾನು ಇವಾಗ್ಲೇ ರೆಡಿ ಜಗಳ ಮಾಡಕ್ಕೆ ಅಂತ ಇಲ್ಲಿ ಶ್ರಾವಣಿ ಹೇಳ್ತಾರೆ. ಆಗ ಇಲ್ಲಿ ಸುಂದ್ರ ಮತ್ತೆ ಕಾಂತಮ್ಮಗೆ ನಮಗ್ ಬೇಕಿತ್ತ ಇದು ಅಂತ ಇಬ್ರು ಮುಖ ಮುಖ ನೋಡ್ಕೊಂಡು ಕೆಳಗಡೆ ನೋಡ್ತಾ ಇರ್ತಾರೆ. ಆಗ ಪದ್ದುಗಂತೂ ತುಂಬಾ ಖುಷಿ ಆಗತ್ತೆ ಶ್ರಾವಣಿ ಮಾತು ಕೇಳಿ. ಇಲ್ಲಿ ಶ್ರಾವಣಿ ಅಂತೂ ಯಾವ್ದಕ್ಕೂ ಅಂಜಲ್ಲ, ಎಲ್ಲಿ ತಪ್ಪು ನಡೆಯುತ್ತೋ ಅಲ್ಲಂತೂ ಶ್ರಾವಣಿಯವರು ಅದನ್ನ ಸಹಿಸೋದೇ ಇಲ್ಲ. ಹಾಗಾಗಿ ಶ್ರಾವಣಿಯವ್ರನ್ನ ಇಲ್ಲಿ ಪದ್ದುಗೆ ತುಂಬಾ ಖುಷಿ ಆಗುತ್ತೆ. ಈ ಕಡೆ ವಿಶಾಲಿಗೂ ಶ್ರಾವಣಿ ನೋಡ್ತಾ ಇದ್ರೆ ತುಂಬಾನೇ ಇಷ್ಟ ಆಗ್ತಾ ಇರುತ್ತೆ. ನನ್ ಸೊಸೆ ಅಂತ ಒಪ್ಕೊಂಡಿದ್ರು ಹೊರಗಡೆ ಮಾತ್ರ ಹೇಳಂಗಿಲ್ಲ. ಈ ಕಡೆ ವಿಶಾಲು ಮತ್ತೆ ಕಾ ಸುಂದ್ರಗೆ, ಅಯ್ಯೋ ನಮಗ್ ಬೇಕಿತ್ತೇನೋ ಇದು, ನಾವೇ ಹೋಗಿ ಹಳ್ಳಕ್ ಬಿದ್ವಲ್ಲೋ, ಯಾಕೋ ಬೇಕಿತ್ತು ನಮ್ಗೆ, ಹೋಗಿ ಹೋಗಿ ನೀನ್ ಆ ರೀತಿ ಮಾತಾಡ್ಬಿಟ್ಟಿಯಲ್ಲೋ ಅಂತ ಇಲ್ಲಿ ಕಾಂತಮ್ಮ ಸುಂದ್ರಗೆ ಹೇಳ್ತಾ ಇರ್ತಾರೆ. ಸುಂದ್ರ ಹೌದ್ ಮಮ್ಮಿ, ನನಗ್ ಬೇಕಿತ್ತ ಇದು, ನನಗೆ ತಾಕ್ಸಿ ಹೇಳ್ಬಿಟ್ಲು ಅವಳು ಅಂತ ಅವರಿಬ್ರು ನಗ್ ಮಾತಾಡ್ಕೊಂತ ಇರ್ತಾರೆ. ಈ ಕಡೆ ಶ್ರಾವಣಿ ಮುನ್ನೂರ ಅರವತ್ತು ಕೋಟಿ ಶ್ರಾವಣಿ ಕೈಗೆ ಸೇರಿದೆ ಅಂತ ಗೊತ್ತಾಗಿ ಎಲ್ರು ಕೂಡ ಖುಷಿ ಪಡ್ತಾರೆ. ವಿಶಾಲು ಪ್ರತಿ ಒಬ್ರು ಕೂಡ ಖುಷಿ ಪಡ್ತಾರೆ.
ಇಲ್ಲಿ ಕಾಂತಮ್ಮಗ್ ಮಾತ್ರ ಶಾಕ್ ಆಗತ್ತೆ. ಒಂದ್ ರೂಪಾಯಿ ಕೈಯಲ್ಲಿ ಇಲ್ದಿದ್ದವಳು ಈಗ ಮುನ್ನೂರ ಅರವತ್ತು ಕೋಟಿ ಒಡತಿ ಆಗ್ಬಿಟ್ಲಾ ಅಂತ ಶಾ ಕಾಂತಮ್ಮ ಶಾಕ್ ಆಗತ್ತೆ. ಈ ಕಡೆ ಸುಂದ್ರಗೂ ಕೂಡ ಶಾಕ್ ಆಗತ್ತೆ. ಪದ್ದುಗಂತೂ ತುಂಬಾ ಖುಷಿ ಆಗತ್ತೆ. ಅಂತೂ ಶ್ರಾವಣಿ ಅಮ್ಮವರು ಗೆದ್ಬಿಟ್ರು ಅಂತ ಪದ್ದುಗೆ ಖುಷಿ ಆಗತ್ತೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.